ನಾಡಿನಾದ್ಯಂತ ದಸರಾ ಹಾಗೂ ಆಯುಧ ಪೂಜೆಯ ಸಂಭ್ರಮ ಮನೆ ಮಾಡಿದ್ದು, ಶಿವಮೊಗ್ಗ ಜಿಲ್ಲೆಯ ತರಿಕೆರೆಯ ಮೆಸ್ಕಾಂ ಉಪವಿಭಾಗದಲ್ಲಿಯೂ ಆಯುಧ ಪೂಜೆಯನ್ನ ಮಾಡಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಆಯುಧ ಪೂಜೆಯನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ಕಚೇರಿಯ ಉಪಕರಣಗಳಿಗೆ ಪೂಜೆ ಸಲ್ಲಿಸಿ ಸಿಹಿ ಹಂಚಿ ನಾಡಿಗೆ ಒಳಿತಾಗಲಿ ಅಂತ ಪ್ರಾರ್ಥಿಸಲಾಯಿತು. ಈ ಸಂದರ್ಭದಲ್ಲಿ ಉಪವಿಭಾಗ ಅಧಿಕಾರಿಗಳಾದ ಮಂಜುನಾಥ್, ಎಇ ಅಜಯ್, ಜಿಇಗಳಾದ ಗುರುಪಾದಪ್ಪ, ರಾಮು, ಚಲುವರಾಜ್, ಮಸೂದ್ ಅಹಮದ್, ಶಿವಮೂರ್ತಿ, ಮಾಪಕ ಓದುಗರು, ಎಲ್ಲ ಮೇಸ್ತ್ರಿಗಳು, ಪವರ್ಮ್ಯಾನ್ಗಳು, ಜಿವಿಪಿಗಳು, ಕಂದಾಯ ಶಾಖೆಯ ನೌಕರರು ಮತ್ತು ಗುತ್ತಿಗೆದಾರರು ಉಪಸ್ಥಿತರಿದ್ದರು. ವರದಿ Nallur Mohammed Asif, A B News Kannada, Tarikere.
ದೇವಾಯ ನಮಃ. ಯಮದೇವಾಯ ನಮಃ. ನೈಋತ್ಯ ದೇವಾಯ ನಮಃ. ವರುಣದೇವಾಯ ನಮಃ. ವಾಯುದೇವಾಯ ನಮಃ. ಕುಬೇರ ದೇವಾಯ ನಮಃ. ಈಶಾನ್ಯ ದೇವಾಯ ನಮಃ. ಗಣಪತಿಯೇ ನಮಃ. ಕ್ಷೇತ್ರಪಾಲಾಯ ನಮಃ. ಮಾತೃದೇವಾಯ ನಮಃ. ಪಿತೃದೇವಾಯ ನಮಃ. ಗುರುದೇವಾಯ ನಮಃ. ನಾಮಪೂಜಾ ಮಂತ್ರಪುಷ್ಪಂ ಸಮರ್ಪಯಾಮಿ. ಸಮರ್.